Welcome to SiddhashreeGK channel. ಈ ಒಂದು ದಿನ ನಾವು ವಿಟಮಿನ್ಸ್ಗಳ ಮುಂದುವರಿದ ಭಾಗವನ್ನು ಅಧ್ಯಯನ ಮಾಡೋಣ. ಹಿಂದಿನ ತರಗತಿಯಲ್ಲಿ ನಾವು ವಿಟಮಿನ್ ಎ ಮತ್ತು vitamin ಬಿ ಒನ್ಗಳ ಕುರಿತು ಅಧ್ಯಯನ ಮಾಡಿದ್ದೇವೆ. ಸೊ ಇಂದಿನ ತರಗತಿಯಲ್ಲಿ ನಾವು ಬಿ ಟು ಮತ್ತು ಬಿ ತ್ರೀಗಳ ಕುರಿತು ಅಧ್ಯಯನ ಮಾಡೋಣ. ಮೊದಲನೇದಾಗಿ vitamin ಬಿ ಟು. ಈ ಒಂದು vitamin ಬಿ ಟುನ ರಾಸಾಯನಿಕ ಹೆಸರು, ಎಲ್ಲ ವಿಟಮಿನ್ಸ್ಗಳ ರಾಸಾಯನಿಕ ಹೆಸರಿನ ಮೇಲೆ ಕ್ವಶನ್ಸ್ ಬರ್ತವ. ಸೊ ಅದೇ ರೀತಿಯಾಗಿ ಈ vitamin ಬಿ ಟೂನ ರಾಸಾಯನಿಕ ಹೆಸರು ಏನು ಅಂತಂದರೆ ರೈಬೋಫ್ಲೇವಿನ್. ಯಾವುದರ ರಾಸಾಯನಿಕ ಹೆಸರು? vitamin ಬಿ ಟೂನ ರಾಸಾಯನಿಕ ಹೆಸರು ರೈಬೋಫ್ಲೇವಿನ್. ಈ ಒಂದು ರೈಬೋಫ್ಲೇ ಫ್ಲೇವಿನ್ ಸೇವನೆಯಿಂದ ನಮ್ಮಲ್ಲಿ ಈ ರೈಬೋಫ್ಲೇವಿನ್ ಮೀನ್ಸ್ vitamin ಬಿ ಟೂನ ಸೇವನೆಯಿಂದ ನಮ್ಮ ನಮ್ಮ ಬಾಡಿಯಲ್ಲಿ ಪ್ರೋಟೀನ್, ಕೊಬ್ಬು ಮತ್ತು ಕಾರ್ಬೋಹೈಡ್ರೇಟ್ ಮತ್ತು ಕೀಟೋನ್ಸ್ ಬಾಡಿಗಳ ಚಯಾಪಚಯ ಕ್ರಿಯೆ ಉಂಟಾಗುತ್ತದೆ. ಅಂದರೆ ಈ ಒಂದು vitamin ಬಿ ಟೂಗಳ ಎಲ್ಲ, ಅಂದರೆ ಇವೆಲ್ಲ ಪ್ರೋಟೀನ್ ಪ್ರೋಟೀನ್ಗಳು ಮತ್ತು ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬುಗಳು ಎಲ್ಲವನ್ನು ಎಲ್ಲಗಳ ಚಯಾಪಚಯ ಕ್ರಿ ಕ್ರಿಯೆ ಈ ಒಂದು vitamin ಬಿ ಟೂ ಇಂದ ಉಂಟಾಗ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್, ಈ vitamin ಬಿ ಟು ಯಾವ ಯಾವ ಆಹಾರ ಪದಾರ್ಥಗಳಲ್ಲಿ ಕಂಡು ಬರ್ತದೆ ಅಂತಂದರೆ ಹಾಲು, ಚೀಸ್, ಕಾಯಿಪಲ್ಯ ಮೀನ್ಸ್ ವೆಜಿಟೇಬಲ್ಸ್ಗಳು, ಲಿವರ್, ಟೊಮೆಟೊ ಮತ್ತು ಹಾಲು, ಕಾಯಿಪಲ್ಯ ಅಂದರೆ ಇದು ರಿಪೀಟ್ ರಿಪೀಟ್ ಬಂದದ, ಟೊಮೆಟೊ, ಈಸ್ಟ್ ಮತ್ತು ಬಾದಾಮಿ, ಬಾಳೆಹಣ್ಣು ಮತ್ತು ಅಣಬೆಗಳಲ್ಲಿ ಈ ಒಂದು vitamin ಬಿ ಟು ಕಂಡು ಬರ್ತದಂತ ಹೇಳ್ಬೋದು. ಮತ್ತು ಈ vitamin ಬಿ ಟು ಕೊರತೆಯಿಂದ ಯಾವ ರೋಗ ಬರ್ತದಂತಂದರೆ ಅರಿಬ್ಲೋ ಅರಿಬ್ಲೆ ವಿನೋಸಿಸ್ ಎಂಬ ರೋಗ ಬರ್ತದೆ. ಇಲ್ಲಿವರೆಗೆ ನಾವು vitamin ಬಿ ಟುನ ರಾಸಾಯನಿಕ ಹೆಸರು ರೈಬೋಫ್ಲೇವಿನ್. ಇದು ಒಂದು ಎಲ್ಲ ಪೌಷ್ಟಿಕಾಂಶಗಳ ಮಿಶ್ರಣ ಅಂತ ಹೇಳ್ಬೋದು. ಅಂದರೆ ಕಾರ್ಬೋಹೈಡ್ರೇಟು, ಪ್ರೋಟೀನು, ಕೊಬ್ಬು ಇವು ಎಲ್ಲಗಳ ಮಿಕ್ಸ್ಡ್, ಅಂದರೆ ಚಯಾಪಚಯ ಕ್ರಿಯೆಗೆ ಇವು ಸಹಾಯಕ ಆಗ್ತದೆ ಅಂತ ಹೇಳ್ಬೋದು. ಮತ್ತು vitamin ಬಿ ಟೂಲಿಂದ ಯಾವ ರೋಗ ಬರ್ತದೆ ಅಂತಂದರೆ ಅರಿಬೋ ಅರಿಪ್ಲೆ ವಿನೋಸಿಸ್ ಎಂಬ ರೋಗ ಬರ್ತದಂತ ಹೇಳ್ಬೋದು. ಈ ಒಂದು ರೋಗದ ಲಕ್ಷಣ ಏನು ಅಂದರೆ ತುಟಿ ಒಡೆಯುವುದು, ಚರ್ಮ ಬಿರುಕು ಮತ್ತು ಬಾಯಿಯಲ್ಲಿ ಅಲ್ಸರ್ ಆಗು ಆಗ್ತಾವಲ್ಲ, ಇದು ಒಂದು ಬಿ ಟೂನ ಲಕ್ಷಣ ಅಂತ ಹೇಳ್ಬೋದು. Next vitamin B three. So vitamin B ತ್ರೀಯ ರಾಸಾಯನಿಕ ಹೆಸರು ನಿಯಾಸಿನ್. vitamin ಬಿ ತ್ರೀಯ ರಾಸಾಯನಿಕ ಹೆಸರು ನಿಯಾಸಿನ್. ಸೊ ಇವಿ ಈ ವಿಟ್ ಈ ಒಂದು vitamin ಬಿ ತ್ರೀಯು ಅಡ್ರಿನಲ್ ಗ್ರಂಥಿ, ಅಂದರೆ ಮಾ ನಮ್ಮ ಎಲ್ಲ ಮಾನವರ ಬಾಡಿಯಲ್ಲಿ ಅಡ್ರಿನಲ್ ಗ್ರಂಥಿ, ಥೈರಾಯ್ಡ್ ಗ್ರಂಥಿ, ಪಿಟ್ಯುಟರಿ ಗ್ರಂಥಿ ಹೆಂಗಿರ್ತಾವಲ್ಲ, ಅದೇ ರೀತಿಯಾಗಿ ಅಡ್ರಿನಲ್ ಗ್ರಂಥಿಯಲ್ಲಿ ಈ ಒಂದು ಸ್ಟೀರಾಯ್ಡ್ ಹಾರ್ಮೋನ್ ಉತ್ಪತ್ತಿಯಾಗಲು ಈ ಒಂದು vitamin ಬಿ ತ್ರೀ ಏನು ಮಾಡ್ತದಂದರೆ ಸಹಾಯಕ ಆಗ್ತದಂತೆ ಹೇಳ್ಬೋದು. ಹಾಗಾದರೆ ಈ vitamin ಬಿ ತ್ರೀಗಳು ಯಾವ ಯಾವ ಆಹಾರಗಳಲ್ಲಿ ಇರ್ತವಂತ ನೋಡೋಣ ಬರ್ರಿ. ಸೊ ಇದು ಯಕೃತ್ ಅಂದರೆ ಪ್ರಾಣಿಗಳ ಕರ ಯಕೃತ್ ಅಂದರೆ ಲಿವರ್, ಪ್ರಾಣಿಗಳಲ್ಲಿರುವ ಒಂದು ಲಿವರ್ನಲ್ಲಿ ಮತ್ತು ಮೀನು, ಚಿ ಚಿಕನ್ ಬೇಸ್, ಕಾಳುಗಳು, ಬಟಾಣಿ, ಮೊಟ್ಟೆ ಮತ್ತು ಆಲೂಗಡ್ಡೆಗಳಲ್ಲಿ ಕಂಡು ಬರ್ತಾವಂತ ಹೇಳಬಹುದು. ಈ ಒಂದು vitamin b three ಕೊರತೆಯಿಂದ ಯಾವ ರೋಗ ಬರ್ತದಂತಂದರೆ ಪೆಲೆಗ್ರಾ ರೋಗ ಬರ್ತದಂತ ಹೇಳ್ಬೋದು. ಈ ರೋ ಈ ಒಂದು vitamin b ತ್ರೀಯಿಂದ ಅಂದರೆ ಈ ಪೆಲೆಗ್ರವು ಮತ್ತೆ ನಾಲ್ಕು ರೋಗಗಳನ್ನು ಹೊಂದಿದೆ. ಅದೇ ಅತಿಸಾರ ಭೇದಿ, ಚರ್ಮ ರೋಗ ಮತ್ತು ಬುದ್ಧಿಮಾಂದ್ಯತೆ ಮತ್ತು ಮರಣ ಕೂಡ ಬರಬಹುದು. ಯಾವ ಯಾವೊಂದು ಯಾವೊಂದು ರೋಗದಿಂದ ಅಂದರೆ ಪೆಲೆಗ್ರಾ ರೋಗದಿಂದ. ನೆಕ್ಸ್ಟು ಈ ನಾವು ಹಿಂದಿನ ತರಗತಿಯಲ್ಲಿ ಮತ್ತು ಹಿಂದಿನ ದಿನ ಈ ಒಂದು ದಿನದಲ್ಲಿ ಕಲಿತ vitamin ಮತ್ತು ರಾಸಾಯನಿಕ ಹೆಸರುಗಳನ್ನು ನಾನು ಸಪ್ರೇಟಾಗಿ ಬರ್ದೀನಿ, ಒಂದ್ಸರಿ ನೋಡ್ಕೊಂಬರಂಬರ್ರಿ. Vitamin ಎ ಎ ರಾಸಾಯನಿಕ ಹೆಸರು ರೆಟಿನಾಲ್, vitamin ಬಿ ಒನ್ ರಾಸಾಯನಿಕ ಹೆಸರು ಥಯಾಮಿನ್, vitamin ಬಿ ಟೂನ ರಾಸಾಯನಿಕ ಹೆಸರು ರೈಬೋಫ್ಲೇವಿನ್, vitamin B three niacin. ಹಾಗೆ ಮತ್ತು ಇಲ್ಲಿ ವಿಟಮಿನ್ಗಳಿದ್ದು ಇದು ಯಾವ ಯಾವ್ಯಾವ ರೋಗಗಳು ಬರ್ತಾವಂತ ಕೂಡ ನೋಡ್ಬೋದು. Vitamin ಎಲಿಂದ ಇರುಳು ಗುರುಡುತನ, vitamin ಬಿ ಒನ್ಲಿಂದ ಬೆರಿಬೆರಿ, vitamin ಬಿ ಟೂದಿಂದ ಅರಿಬೋಫ್ಲೇವಿನೋಸಿಸ್, vitamin ಬಿ ತ್ರೀಲಿಂದ ಪೆಲೆಗ್ರಾ ರೋಗ ಬರ್ತದಂತ ಹೇಳ್ಬೋದು. ಸೊ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡ್ಕೊಳ್ಳಿ. Thank you.